ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಭಾನುವಾರ ರಜದ ದಿನದ ಶುಭಾಶಯಗಳು. ಮಟನ್ ಪಲಾವ್ ತಿನ್ನಬೇಕು ಅನ್ನೋರು ಲಕ್ಷ್ಮಣ್ ಮೆಸ್ಸು, ಹೋಟೆಲ್ ಹನುಮಂತು, ಆಮೇಲೆ ಇದು ಯಾವುದೋ ಸಿಗ್ತಾಯಿಲ್ಲ, ಅದು ಗೌಡ್ರ ಮೆಸ್ಸು, ಹಿಂಗೆ ಎಲ್ಲ ಕಡೆ ಹೋಗುವಂಥ ನಮ್ಮ ಮೈಸೂರಿನ ಜನಗಳಿಗೆ ಚೆನ್ನಾಗಿ ತಿನ್ನಿ, ಎಂಜಾಯ್ ಮಾಡಿ. ಆಮೇಲೆ ನಾನ್ ವೆಜ್ ತಿನ್ನದೇ ಇರೋರು ಪೈಕಿ ಜಿ ಟಿ ಆರು ಅಲ್ಲಿ ಇಲ್ಲಿ ಹೋಗಿ ತಿನ್ನೋ ಅಂಥ ಜನಗಳಿಗೆ ಎಲ್ಲರಿಗೂ ಶುಭಾಶಯ ಹೇಳ್ತಾ, ಸೊ ಆ್ಯಸ್ ಯೂಶ್ವಲ್ ಈ ಕಾರ್ತಿಕ ಬಂದಿದ್ದಾನೆ ಅಂದರೆ ಏನಾದರೂ ವಿಷಯಗಳಿರುತ್ತೆ ಆ್ಯಸ್ ಯೂಶ್ವಲ್. ಸೊ ನನ್ನ ಕುಮಾರಸ್ವಾಮಿಗೆ ನನ್ನ ಡಿ ಕೆ ಶಿವಕುಮಾರ್ ಅವರು ಒಂದು ಮಾತು ಹೇಳ್ತಾರೆ, ಬಾಯಿ ಮುಚ್ಕೊಂಡಿದ್ರೆ ಕ್ಷೇಮ, ಇಲ್ಲ ಅಂದರೆ ಇಲ್ಲ ಅಂತ. ಏನ್ರಿ ನೀವೇನು ಜಾಗೀದಾರ ಶಿವಕುಮಾರ್ ಅವರೇ? ಯಾಕೆ ಒಬ್ಬರು ಡೆಪ್ಟಿ ಸಿ ಎಮ್ ಆಗಿ ಹಿಂಗೆಲ್ಲ ಮಾತಾಡ್ತೀರಾ? ಆಯ್ತಪ್ಪ, ಇದೇ ಕುಮಾರಸ್ವಾಮಿಗೆ ನೀವು ಹಲ್ಲೆ ಮಾಡಿ ಹೊಡೆದಿದ್ರಿ, ಏನೋ ಇದೆ ಅದು ಆಯಿತಾ. ರಾಮನಗರಕ್ಕೆ ಬಂದಾಗ ಅದನ್ನು ಚಾಲೆಂಜ್ ಆಗಿ ತಗೊಂಡು ನನ್ನ ಕುಮಾರಸ್ವಾಮಿ ಅಲ್ಲೇ ಎಂ ಪಿ ಆದರು, ಅಲ್ಲೇ ಎಮ್ ಎಲ್ ಎ ಆದರು, ಫಸ್ಟ್ ಟೈಮ್ ಎಮ್ ಎಲ್ ಎ ಆದರು, ಫಸ್ಟ್ ಟೈಮ್ ಸಿ ಎಮ್ ಆದರು. ನೀನೇನಾದಪ್ಪ ಇನ್ನೂ ನೀನು ಪಾಪ ನಮ್ಮ ಅವ್ವ ಹೇಳಿದ್ಲು ಅಂದ್ಬಿಟ್ಟು ಇಟಾಲಿ ಲೇಡಿಗೆ ಬಕೀಟ್ ಹಿಡಿತಿದ್ಯಾ? ಆಯಿತು, ಇನ್ನೂ ಒಂದು ಕತೆ ಹೇಳ್ತೀನಿ. ಒಂದು ಸಲ ಚುನಾವಣಾ ಅಕ್ರಮ ನಡೀತಾ ಇರ್ಬೇಕಾರೆ ಶಿವಮೊಗ್ಗ ಕೃಷ್ಣಮೂರ್ತಿ ಅವರು, ಇವರು ಅವರು ಜೆ ಡಿ ಎಸ್ ಮುಖಂಡರು ಕಾರಲ್ಲಿ ಹೋಗ್ಬೇಕಾದ್ರೆ ನೀನು ಕುಮಾರಸ್ವಾಮಿ ಅವರ ಕುತ್ತಿಗೆ ಪಟ್ಟಿ ಕೈಯ ಅವ್ರನ್ನ ನೋಡಿದಾಗ ನೀನು ಎಷ್ಟು ಬೆವ್ತೋದೆ. ಇದು ಕುಮಾರಸ್ವಾಮಿ ಅವರು ಹೇಳಿದರು, ನಮಗೂ ಇವೆಲ್ಲ ಗೊತ್ತು ಆಯಿತಾ. ನೀನು ಯಾವ ಜಾಗೀದಾರು ಅಲ್ಲ ಕಣಪ್ಪ, ನೀವು ಎಲ್ಲ ನಾನು ನೀನು ಎಲ್ಲ ಯಕಶ್ಚಿತ್ಗಳು ಆಯಿತಾ. ಇವು ಹಿಂಗಂದ್ರೆ ಉರ್ಬೋಗೋರು, ಹಂಗನ್ಬಿಟ್ಟು ನೀನು ಹೇಳೋರಿಲ್ಲ ಕೇಳೋರಿಲ್ಲ, ಆಡಿದ್ದೆ ಆಟ ಅಂತಲ್ಲ ಶಿವಕುಮಾರ್ ಅವರೇ. ದಯವಿಟ್ಟು ಇಂಥ ಮಾತನ್ನೆಲ್ಲ ಆಡಬೇಡಿ, ನಾಲ್ಗೆನ ಬಿಗಿ ಹಿಡಿದು ಅಟ್ಲೀಸ್ಟು ಒಬ್ಬ ಮಾನವೀಯ ಮೌಲ್ಯಗಳನ್ನ ಕೊಟ್ಟು ಮಾತಾಡಿ. ಹೇಳ್ತೀರಾ ನಿಮ್ಮ ಕತೆಗೆ ಹಂಗೆ ಆಗಿರೋದು, ಕಗ್ಗ ಎಲ್ಲ ಹೇಳ್ತೀರಲ್ರಿ, ಎದ್ದೆದ್ದು ಬೀಳುತ್ತಿಹೆ ಗುದ್ದಾಡಿ ಸೋಲುತಿಹೆ, ಗದ್ದಲವ ಮಾಡಿ ಜಗಕ್ಕೆಲ್ಲ ಪ್ರಸಿದ್ಧನಾಗುತ್ತಿಹನೆ ಸಕನೆ, ನಿನ್ನ ಉದ್ಧಾರವೆಷ್ಟಾಯ್ತು ಮಂಕುತಿಮ್ಮ, ನಿನ್ನ ಉದ್ಧಾರವೆಷ್ಟಾಯ್ತು ಮಂಕುತಿಮ್ಮ ಅಂತ ಅವತ್ತು ನೀವು ಹೇಳಿದ್ರಿ. ಯಾವಾಗ ಕುಮಾರಸ್ವಾಮಿ ಅವ್ರ ಸರ್ಕಾರ ಬೀಳೋವಾಗ ಸುದೀರ್ಘವಾಗಿ ಸೆಷನಲ್ಲಿ ಚರ್ಚೆ. ಇಂಥ ಒಳ್ಳೆ ಮಾತೆಲ್ಲ ಹೇಳಿದ್ಮೇಲೆ ನೀವು ಹೆಂಗಿರ್ಬೇಕ್ರಿ ಶಿವಕುಮಾರ್ ಅವರೇ? ದಯಮಾಡಿ ಶಿವಕುಮಾರ್ ಅವರೇ, ಇವೆಲ್ಲ ಅದಕ್ಕೆ ಯಾವುದು ನಾವು ಬಗ್ಗಲ್ಲ, ಅಥವಾ ನಾವು ಅಂದರೆ ಕುಮಾರಸ್ವಾಮಿ ಅವ್ರು ಬಗ್ಗಲ್ಲ, ನನ್ನ ಕುಮಾರಣ್ಣ ನನ್ನ ಕುಮಾರ, ದಯವಿಟ್ಟು ಇಂಥ ಮಾತನ್ನೆಲ್ಲ ವಾಪಸ್ ತಗೊಳ್ಳಿ. ನಿಮ್ಮ ನಿಮ್ಮ ಕತೆ ಈಗ ಹೆಂಗಾಗಿದೆ ಅಂದರೆ, ಶಿವಕುಮಾರ್ ಅಲಿಯಾಸ್ ಕನಕಪುರದ ಶಾಸಕರು ಅಲಿಯಾಸ್ ಬಂಡೆ ಅಲಿಯಾಸ್ ತಿಹಾರ್ ಜೈಲ್ ಅಕ್ಕಿ ಅಲಿಯಾಸ್ ಏನು ಹೇಳ್ತಾರೆ, ಏನು ಮಾಡೋಕ್ಕಾಗದೆ ಕೊಟ್ಟ ಕುದುರೆ ನೇರದೆ. ನೀವು ಹೇಳ್ತಿದ್ರಲ್ಲ ಕುಮಾರಸ್ವಾಮಿಗೆ ಧೀರನೂ ಅಲ್ಲ ಶೂರನೂ ಅಲ್ಲ ಮತ್ತೇನೋ ಗೊತ್ತಿಲ್ಲ ಅಲಿಯಾಸ್ ಕ ನೆಲೆ ಕುಣಿಯೋಕ್ಕಾಗದೇ ಇರೋರಿಗೆ ನೆಲ ಡೊಂಕು ಅಲಿಯಾಸ್ ನಮ್ಮ ಹೆಮ್ಮೆಯ ಶಿವಕುಮಾರ್ ಅವರೇ, ನಿಮ್ಗೆ ಯಾಕೆ ಈ ಫ್ರಸ್ಟ್ರೇಷನ್ನು, not P frustration ಯಾಕೆ? ನೀವು ಮಾಡಂಗಿದ್ರೆ ಮಾಡಿ, ಜಿಲ್ಲೆ ಹೆಸ್ರನ್ನ ಬದಲಾವಣೆ ಮಾಡಿ, ಬೇಡ ಅಂತ ಅನ್ನಲ್ಲ, ಆಗಲ್ಲ ಅದು. ಏನಕ್ಕೆ ಮಾಡ್ಬೇಕ್ರಿ? ನಿಮಗೊಂದು ಇನ್ನೂ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ಶಿವಕುಮಾರ್ ಅವರೇ. ಪೂರ್ಣಚಂದ್ರ ತೇಜಸ್ವಿ ಅವ್ರ ಕಾಲ್ದುಳ್ಗೊಳ್ಗೂ ನೀವು ಯಾರೂ ಸಮ ಇಲ್ಲ.
ಅವರು ಕೆಲಸ ಮಾಡ್ಬೇಕಾದ್ರೆ ಅವ್ರ ಮೇಸ್ತ್ರಿ ಹೇಳ್ತಾರಂತೆ, ಸರ್ ಪ್ಯಾಂಟೆಲ್ಲ ಹರ್ದುಂಟಲ್ಲ ಸರ್, ಬೇರೆ ಪ್ಯಾಂಟ್ ಹಾಕೊಂಡು ಹೋಗಿ ಅಂತ. ಅದಕ್ಕೆ ಅವ್ರು ಹೇಳ್ತಾರಂತೆ, ನೋಡಪ್ಪ ನಾನು ಪ್ಯಾಂಟ್ ಹಾಕೊಂಡೋದ್ರು ನಾನು ನಾನೇ ಆಗಿರ್ತೀನಿ, ಹಾಕೊಂಡು ಹೋಗ್ದಿದ್ರು ನಾನು ನಾನೇ ಆಗಿರ್ತೀನಿ. ಅದೇ ರೀತಿ ರಾಮನಗರ ಜಿಲ್ಲೆನ ನಿನ್ನ ಹೆಸರು ಚೇಂಜ್ ಮಾಡಿದ್ರು ಅದು ರಾಮನಗರವೇ. ರಾಮ್ ನಿನ್ನ ಹೆಸರು ಚೇಂಜ್ ಮಾಡದೇ ಇದ್ರು ರಾಮನಗರ ರಾಮನಗರನೇ, ಅಲ್ಲಿರೋ ಜಮೀನುಗಳೇ ಅಲ್ಲಿರೋ ಇದೆ. ನಿಮ್ಗೆ ಯಾಕೆ ಈ ಒಂದು ದ್ವೇಷ, ಈ ಒಂದು ಹತಾಶ ಮನೋಭಾವ? ಕುಮಾರಸ್ವಾಮಿ ಅವ್ರು ಮಾಡಿದಾರಲ್ವ ಜಿಲ್ಲೆನ, ಯಾವತ್ತಿಗೂ ನಾವು ಅದನ್ನೇ ಹೇಳ್ತಾ ಇರೋದು, ಕುಮಾರಸ್ವಾಮಿ ಅವ್ರು ಮಾಡಿರೋದನ್ನೇ ಅಂತಲೇ ಹೇಳ್ತಾ ಇರೋದು. ಈ ಫ್ರಸ್ಟ್ರೇಷನ್ ಇಟ್ಕೊಬಿಟ್ಟು ಈ ಥರ ಏನೋ ಧಮ್ಕಿಗಳು ಹಾಕೋದು ಜನ ನೋಡ್ತಾ ಇದ್ದೀವಿ ಶಿವಕುಮಾರ್ ಅವರೇ, ಇದು ಎಂದೆಂದಿಗೂ ಒಳ್ಳೇದಲ್ಲ. ಆಮೇಲೆ ಈ ಹೇಳದ್ನಲ್ಲ, ನೀ ಈಗ ಮರಕ್ಕಿಂತ ಮರ ದೊಡ್ಡದಿರ್ತದೆ, ನೀವೇ ಹಾಕಿದ್ರೆ ನಿಮಗೆ ಹತ್ರಷ್ಟು ಇರ್ತಾರೆ ಅವರು, ಅವ್ರು ಅವು ಯಾವನ್ನೂ ಮಾಡಲ್ಲ, ಎಲ್ಲಿ ಏನು ಮಾಡಬೇಕು ಅದು ಮಾಡೇ ಮಾಡ್ತಾರೆ. ದಯಮಾಡಿ ನೀವು ಅಭಿವೃದ್ಧಿ ಕಡೆಗೆ ಗಮನ ಕೊಡಿ. ನಿಮಗೆ ಅಷ್ಟು ತಾಕತ್ತು ಗಂಡಸ್ತನ ಅನ್ನೋದಿದ್ದರೆ, ನಾನೇನಾದ್ರು ನಿಮ್ಮ ಜಾಗದಲ್ಲಿ ಇದ್ದಿದ್ರೆ ಅಥವಾ ಮುಖ್ಯಮಂತ್ರಿ ಆಗಿದ್ದರೆ ಬೆಂಗಳೂರನ್ನ ಕೆಂಪೇಗೌಡ ನಗರ ಅಂತ ಮಾಡ್ತಿದ್ದೆ, ಅದು ಗಂಡಸ್ತನ. ಅದನ್ನು ಬಿಟ್ಬಿಟ್ಟು ನಿನ್ನ ಸ್ವಾರ್ಥಕ್ಕೆ, ನಿಮ್ಮಿದಕ್ಕೆ, ನಿಮ್ಮ ಇದಕ್ಕೆ ಬೆಂಗಳೂರು ದಕ್ಷಿಣ ಅಂತ ಮಾಡ್ತೀವಿ, ಬೇರೆ ಹೆಸ್ರಾರ ಇಡ್ರಿ ಹೋಗಲಿ. ಬೆಂಗಳೂರು ಈಗ ದಕ್ಷಿಣ ಅನ್ನೋದು ಒಂದು ಸೌತ್ ಕಾನ್ಸ್ಟಿಟ್ಯೂಯೆನ್ಸಿ ಇದೆ, ಬೆಂಗಳೂರು ಸೌತ್ ಅನ್ನೋದು ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಇದೆ. ಹೆಂಗೆ ಜನ ಹೆಂಗಪ್ಪ ಇದು ಮಾಡ್ತಾರೆ? ಬೇರೆ ಏನಾರ ಇಡೀ ಹೋಗಲಿ ಆಯಿತು. ಚಿಕ್ಕಬಳ್ಳಾಪುರಕ್ಕೆ ಬೆಂಗಳೂರು ವೆಸ್ಟ್ ಅಂತ ಇಟ್ಬಿಡಿ. ಎಲ್ಲದಕ್ಕೂ ಕುಮಾರಸ್ವಾಮಿ ಅವ್ರು ಏನೇನು ಮಾಡಿದರು, ಸುವರ್ಣ ಸುವರ್ಣ ಸೌಧಕ್ಕೆ ನಿಮ್ಮದು ಯಾವುದೋ ಇಟಾಲಿ ಸೌಧ ಅಂತ ಇಟ್ಬಿಡಿ. ಕುಮಾರಸ್ವಾಮಿ ಏನೇನು ಮಾಡಿದರು ಎಲ್ಲ ತೆ ಅಯ್ಯೋ ನಿಮ್ಮ ಯೋಗ್ಯತೆಗೆ ಜನ ಕೊಟ್ಟಿದ್ದಾರೆ, ಅದನ್ನು ಮೃಷ್ಟಾನ್ನ ಭೋಜನವಾಗಿ ಭಿಕ್ಷೆ ಹಾಕಿದ್ದೀವಿ, ಮೃಷ್ಟಾನ್ನ ಭೋಜನವಾಗಿ ಕನ್ವರ್ಟ್ ಮಾಡ್ಕೊಳ್ಳಿ. ಗೊತ್ತಿಲ್ಲ ಅಂದರೆ ಕುಮಾರಸ್ವಾಮಿ ಅವರು ಕೇಂದ್ರದ ಮಂತ್ರಿಯಾಗಿ ಹೇಗೆ ಕೆಲಸ ಮಾಡ್ತಾಯಿದ್ದಾರೆ, ಅವ್ರು ಓ ಓಡಾಡಿರೋ ಕಡೆ ಹೋಗ್ಬಿಟ್ಟು ನಿಂತ್ಬಿಟ್ಟು ಬನ್ರಪ್ಪ. ಸೊ ಸ್ನೇಹಿತರೆ, ನಾನು ಹೇಳೋದು, ಈ ಮನುಷ್ಯ ಇಷ್ಟೆಲ್ಲ ಹೇಳ್ತಾರಲ್ಲ, ನಿಜವಾಗ್ಲೂ ನೈತಿಕತೆ ಅನ್ನೋದಿದೆಯಾ ಈ ಮನುಷ್ಯನಿಗೆ? ನಿಜವಾಗ್ಲೂ ಮಾನವೀಯತೆ ಅನ್ನೋದಿದೆಯಾ? ನಿಜವಾಗ್ಲೂ ಮಿನಿಮಮ್ ರೆಸ್ಪೆಕ್ಟ್ ಕೊಡಬೇಕು ಅನ್ನೋದಿದೆಯಾ? ಸೊ ಹೀಗೆ ದಯವಿಟ್ಟು ಮುಂದಿನ ಬಾರಿ ಓಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡಿ ಮತವನ್ನು ಹಾಕಿ. ನಮಸ್ಕಾರ ಸ್ನೇಹಿತರೆ. ಸೊ ಶಿವಕುಮಾರ್ ಅವರೇ, ನೀವು ಧಮಕಿ ಹಾಕಿದ್ರು ಅಷ್ಟೇ, ಹಾಕ್ತಾಯಿದ್ರು ಅಷ್ಟೇ, ರಾಮನಗರ ರಾಮನಗರನೇ ಆಗಿರುತ್ತೆ. ನಿಮ್ಮ ಕೈಲಿ ಏನೂ ಕಿಸಿಯೋಕ್ಕಾಗೋದಿಲ್ಲ. ನಾನು ಹಳೆ ವಿಡಿಯೋದಲ್ಲೂ ಹೇಳಿದ್ದೆ ಆಯಿತಾ, ನೀವು ಒಂದು ಚೆಕ್ ಮೆಟ್ ಇಟ್ಟರೆ ಅದಕ್ಕೆ ಇನ್ನೊಂದು ಚೆಕ್ ಮೆಟ್ ಇಟ್ಟಿರ್ತಾರೆ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.